Vote for Vote for Vote for Vote for Vote for Vote for Vote for.
BJP. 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 BJP.
ಅಣ್ಣ, ಏನು ನಿನ್ನೆ ಸಿದ್ದರಾಮಯ್ಯವರು ಇಲ್ಲಿ ಹೆಬ್ಬಗೋಡಿನಲ್ಲಿ ಬಹಿರಂಗ ಸಭೆಯನ್ನು ನಡೆಸಿ ಹೆಬ್ಬಗೋಡಿಯನ್ನು ಅಭಿವೃದ್ಧಿ ಮಾಡೋದಕ್ಕೆ ಕಾಂಗ್ರೆಸ್ಗೆ ಓಟ್ ಕೊಡಿ ಅಂತ ಪ್ರಚಾರ ಮಾಡಿದ್ರು. ಈ ಪ್ರಚಾರ ಬಿಜೆಪಿಗೆ ಎಫೆಕ್ಟ್ ಆಗ್ತದಾ?
ಹೆಬ್ಬಗೋಡಿ ಗ್ರಾಮಾಂತರದಲ್ಲಿ ಹೃದಯವಂತ ಡಾಕ್ಟರ್ ಸಿ.ಎನ್. ಮಂಜುನಾಥ್ ಅವರಿಗೆ ಯಾವಾಗ ಸೀಟ್ ಅನೌನ್ಸ್ ಮಾಡಿದ್ರು ಮೋದಿಜಿಯವರು, ಆವತ್ತನೇ ಬೆಂಗಳೂರು ಗ್ರಾಮಾಂತರದಲ್ಲಿ ಬಿಜೆಪಿ ಪಕ್ಷ ಗೆದ್ದಿದೆ ಅಂತ ನಾವೆಲ್ಲ ಭಾವಿಸಿದ್ವಿ. ಎಲ್ಲರ ಮನಸ್ಸಲ್ಲಿ ಹೃದಯವಂತ ಆದಂಥ ಶ್ರೀ ಸಿ.ಎನ್. ಮಂಜುನಾಥ್ ಅವರನ್ನ ಅಚ್ಚೊತ್ತಿದ್ದಾರೆ. ಇವತ್ತು ಅವರು ಜನಗಳು ಓಟ್ ಹಾಕಿ ಅವ್ರನ್ನ ಗೆಲ್ಸೋದು ಒಂದೇ ಬಾಕಿ ಇರೋದು. ಹಾಗಾಗಿ ಯಾವ ಸಿದ್ದರಾಮಯ್ಯ ಅವರಾಗಲಿ, ಇನ್ನೊಬ್ಬರಾಗಲಿ, ಯಾರೇ ಬಂದು ಇಲ್ಲಿ ಓಟ್ ಕೇಳಿದ್ರು ಈ ಸರಿ ಬಿಜೆಪಿಗೆ ಪ್ರತಿಯೊಬ್ಬರು ಸಿ.ಎನ್. ಮಂಜುನಾಥ್ ಅವರಿಗೆ, ಹೃದಯವಂತರವರಿಗೆ ಓಟ್ ಹಾಕಿ ಈ ಸರಿ ಗೆಲ್ಲಿಸ್ತಾರೆ. ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ ಇವತ್ತು ಈ ಸಾರಿ ಬಿಜೆಪಿ ವಿಜಯ ಪತಾಕೆಯನ್ನು ಹಾರಿಸ್ತೀವಿ.
ಸರ್, ಎಷ್ಟು ಮತಗಳ ಅಂತರದಿಂದ ಮಂಜುನಾಥ್ ಅವರು ಗೆಲ್ಲುವ ಸಾಧ್ಯತೆ ಇದೆ?
ಸರ್, ನಮ್ಮ ಬೆಂಗಳೂರು ಗ್ರಾಮಾಂತರ ಎಲ್ಲ ಒಂದು ವಿಧಾನಸಭಾ ಕ್ಷೇತ್ರಗಳಿಂದ 1 ಲಕ್ಷ ಮತಗಳ ಅಂತರದಿಂದ, ಅದಕ್ಕಿಂತ ಮೇಲ್ಪಟ್ಟು ಮತಗಳಿಂದ ಗೆಲ್ತಾರೆ ಅನ್ನೋ ಒಂದು ಜನಗಳ ಆಶಾಭಾವನೆ ಆಗಿದೆ. ಅದೇ ರೀತಿ ಎಲ್ಲರೂ ಸಹ ಮಂಜುನಾಥ್ ಅವರಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಎಲ್ಲಿ ಹೋದ್ರೂ ಮಂಜುನಾಥ್ ಅಂತ ಹೇಳ್ತಾರೆ ವಿನಃ ಬೇರೆಯವರ ಹೆಸರು ಹೇಳ್ತಾ ಇಲ್ಲ. ಹಾಗಾಗಿ ಈ ಸಾರಿ ಬೆಂಗಳೂರು ಗ್ರಾಮಾಂತರ ಬಿಜೆಪಿ ತೆಕ್ಕೆಯಲ್ಲಿ ಬೀಳುತ್ತೆ. ಮಂಜುನಾಥ್ ಅವರು ಗೆದ್ದೇ ಗೆಲ್ತಾರೆ. ಅವರು ಗೆದ್ದು ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಅನ್ನೋ ಒಂದು ಸಂದೇಶ ಕೂಡ ಇದೆ. ಅವರು ಗೆಲ್ಲಬೇಕು ಮತ್ತು ಕೇಂದ್ರದಲ್ಲಿ ಮಂತ್ರಿ ಆಗಬೇಕು ಅನ್ನೋ ಆಶಾಭಾವನೆ ನಮ್ಮೆಲ್ಲರದು. ನಮ್ಮೆಲ್ಲ ಗ್ರಾಮಾಂತರ ಪ್ರತಿಯೊಬ್ಬ ಮತದಾರರು ಕೂಡ ಅದೇ ಆಸೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್! ಬೋಲೋ ಭಾರತ್ ಮಾತಾ ಕಿ! ಡಾಕ್ಟರ್ ಸಿ.ಎನ್. ಮಂಜುನಾಥ್ ಅವರಿಗೆ, ಆರ್ ಅಶೋಕ್ ರವರಿಗೆ, ಎ ನಾರಾಯಣ ಸ್ವಾಮಿ ಅವರಿಗೆ, ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ. ಎಲ್ಲ ದಾರಿ, ದಾರಿ ಬಿಡಿ, ದಾರಿ ಬಿಡಿ, ಹೊಡೆಯಲಿ. ಕಾರ್ಯಕರ್ತರಿಗೆ, ಬಿಜೆಪಿ ಜೆಡಿಎಸ್ ಎಲ್ಲ ಕಾರ್ಯಕರ್ತರಿಗೆ. ಭಾರತ್ ಮಾತಾ ಕಿ! ಜೈ ಶ್ರೀರಾಮ್!